ಬೆಳಗಾವಿಯಲ್ಲಿ ಬಸ್ ನಿರ್ವಾಹಕನ ಮೇಲೆ ಹಲ್ಲೆಯಾದ ಪ್ರಕರಣ ಕ್ಷುಲ್ಲಕ, ಅದಕ್ಕೆ ಬೇರೆ ರೂಪ ನೀಡಲಾಗಿದೆ ಎಂದು ಕಸಾಪ ಜಿಲ್ಲಾಧ್ಯಕ್ಷ ಬಿ ಎನ್ ವಾಸರೆ ಅವರು ಹೇಳಿಕೆ ನೀಡುವ ಮೂಲಕ ಕನ್ನಡಪರ ಹೋರಾಟಕ್ಕೆ ಅಗೌರವ ನೀಡಿದ್ದಾರೆ ಎಂದು ಕಸಾಪ ಆಜೀವ ಸದಸ್ಯ ಆರ್ ವಿ ಗಡಿಯಪ್ಪನವರು ಆಕ್ರೋಶ ಹೊರಹಾಕಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಇದೇ ಸಮ್ಮೇಳನದಲ್ಲಿ ಕನ್ನಡ ಕಲೆಗಳಿಗೆ ಗೌರವ ಇಲ್ಲ. ಮೆರವಣಿಗೆಯಲ್ಲಿ ಕನ್ನಡದ ಬದಲಾಗಿ ಮರಾಠಿ ಭಜನೆ ಮಾತ್ರ ಇರುವುದು ಗಮನಕ್ಕೆ ಬಂದಿದೆ. ಜಿಲ್ಲಾಧ್ಯಕ್ಷ ವಾಸರೆ ಕನ್ನಡ ಪರ ಇಲ್ಲದಿರುವುದನ್ನು ಖಂಡಿಸುತ್ತೇವೆ. ಅವರ ಮೇಲೆ ರಾಜ್ಯಾಧ್ಯಕ್ಷರು ಶಿಸ್ತು ಕ್ರಮ ತೆಗೆದುಕೊಳ್ಳಬೇಕು. ಇಲ್ಲವಾದರೆ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಸಮ್ಮೇಳನ ಒಂದು ದಿವಸ ಹೋಗಿ ಅಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮುಗಿಸಿದ್ರೆ ಮಾತ್ರ ಸಾಲೋದಿಲ್ಲ. ಕನ್ನಡ ಪರ ಹೋರಾಟವನ್ನ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಎಲ್ಲೋ ಒಂದು ಕನ್ನಡಕ್ಕೆ ಅವಮಾನ ಆದಂತ ಸಂದರ್ಭದಲ್ಲಿನೂ ಕೂಡ ಧ್ವನಿ ಎತ್ತಬೇಕು. ಎತ್ತದೇ ಇದ್ರೆ ಆ ಸಮ್ಮೇಳನ ಅಧ್ಯಕ್ಷರಾಗಿ ಏನ್ ಪ್ರಯೋಜನ ಇದೆ ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥದ್ದು. ಅದೇ ಅಲ್ಲದೆ ಕನ್ನಡ ಪರ ಕವಿಗಳು, ಬರ ಯುವ ಬರಹಗಾರರಿಗೆ ಎಲ್ಲರಿಗೂ ಪ್ರೋತ್ಸಾಹ ಕೊಡುವಂತ ಯೋಜನೆಗಳು, ಕನ್ನಡ ಯಾರ ಸ್ವತ್ತಲ್ಲ, ಎಲ್ಲರನ್ನ ಕರ್ಕೊಂಡು ಹೋಗುವಂತ ಕೆಲಸ ಆಗ್ಬೇಕು, ಅದು ಆಗ್ತಾ ಇಲ್ಲ ಅಂತ ಹೇಳಿ ಅಜೀವ ಸದಸ್ಯರು ಹೇಳಿದ್ರು. ಮೈಸೂರು ರಾಜರು ಕನ್ನಡವನ್ನ ಯಾವ ರೀತಿ ಬೆಳೆಸ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಅವರ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಆ ಉದ್ದೇಶ ಅಲ್ಲಿ ಗಾಳಿಗೆ ತೋರಿರ್ತಕ್ಕಂಥದ್ದು ನಮ್ಗೆ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರ ನಡೆ, ನಮಗೆ ತಾಲೂಕಾ ಅಧ್ಯಕ್ಷರ ದಾಂಡೇಲಿ ತಾಲೂಕಾ ಅಧ್ಯಕ್ಷರ ನಡೆ ನಮಗೆ ಕಂಡು ಬರ್ತಾ ಇದೆ. ಹೀಗಾಗಿ ಅವರು ಬೆಳಗಾವಿಯ ಒಂದು ಘಟನೆ ಕುರಿತು ಕ್ಷುಲ್ಲಕವಾಗಿದೆ ಅಂತ ಹೇಳ್ಬಿಟ್ಟು ಮಾತನಾಡಿದರು. ಅದಲ್ಲದೆ ಆ ಒಂದು ಕಾರ್ಯಕ್ರಮದಲ್ಲಿ ಕನ್ನಡ ಜನಪದ ಕಲೆಗಳಿಗೆ, ಕನ್ನಡ ಕಲೆಗಳಿಗೆ, ಅಳಿವಿನಂಚಿನಲ್ಲಿರುವ ಕಲೆಗಳಿಗೆ ಪ್ರೋತ್ಸಾಹ ಕೊಟ್ಟಿಲ್ಲ. ಇವೆಲ್ಲವುಗಳನ್ನು ನಾವು ಕಂಡುಕೊಂಡು ಅವರ ಒಂದು ಧೋರಣೆ ಕನ್ನಡ ಪರವಾಗಿ ಇಲ್ಲ ಅನ್ನುವಂಥದ್ದು ನಮಗೆ ಸ್ಪಷ್ಟವಾಗಿ ಕಾಣಿಸ್ತದೆ. ಆ ಒಂದು ನಾವು ಅದನ್ನು ವಿರೋಧಿಸಿ ಇವತ್ತಿನ ದಿವಸ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಅವರ ಮೇಲೆ ರಾಜ್ಯಾಧ್ಯಕ್ಷರು ಕ್ರಮ ತೆಗೆದುಕೊಳ್ಬೇಕು, ಶಿಸ್ತಿನ ಕ್ರಮ ತೆಗೆದುಕೊಳ್ಬೇಕು. ಅವರು ಕನ್ನಡಕ್ಕೆ ಕನ್ನಡ ಶಾಲೆ ಕೊಡ್ತಾರೆ, ಕನ್ನಡ ಪದವಿಯನ್ನು ತಗೋ ಒಂದು ಹುದ್ದೆಯನ್ನು ತಗೊಳ್ತಾರೆ. ಹುದ್ದೆ ಯಾವ ಉದ್ದೇಶಕ್ಕಿದೆ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಅಲ್ಲಿ ಅದನ್ನೇ ಮರೆತು ಬಿಡ್ತಾರೆ, ಅದನ್ನೇ ಗಾಳಿಗೆ ತೂರ್ತಾರೆ. ಆದುದರಿಂದ ಅವರ ಮೇಲೆ ರಾಜ್ಯಾಧ್ಯಕ್ಷರು ಕ್ರಮ ತೆಗೆದುಕೊಳ್ಳಬೇಕು. ಘಟನೆ ಕುರಿತು ಕ್ಷುಲ್ಲಕವಾಗಿದೆ ಅಂತ ಹೇಳ್ಬಿಟ್ಟು ಮಾತನಾಡಿದರು. ಅದಲ್ಲದೆ ಆ ಒಂದು ಕಾರ್ಯಕ್ರಮದಲ್ಲಿ ಕನ್ನಡ ಜನಪದ ಕಲೆಗಳಿಗೆ, ಕನ್ನಡ ಕಲೆಗಳಿಗೆ, ಅಳಿವಿನಂಚಿನಲ್ಲಿರುವ ಕಲೆಗಳಿಗೆ ಪ್ರೋತ್ಸಾಹ ಕೊಟ್ಟಿಲ್ಲ. ಇವೆಲ್ಲವುಗಳನ್ನು ನಾವು ಕಂಡುಕೊಂಡು ಅವರ ಒಂದು ಧೋರಣೆ ಆ, ಕನ್ನಡ ಪರವಾಗಿ ಇಲ್ಲ ಅನ್ನುವಂಥದ್ದು ನಮಗೆ ಸ್ಪಷ್ಟವಾಗಿ ಆ, ಕಾಣಿಸ್ತದೆ. ಆದುದರಿಂದ ಅವರ ಒಂದು ನಾವು ಅದನ್ನು ವಿರೋಧಿಸಿ ಇವತ್ತಿನ ದಿವಸ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಅವರ ಮೇಲೆ ಆ, ರಾಜ್ಯಾಧ್ಯಕ್ಷರು ಕ್ರಮ ತೆಗೆದುಕೊಳ್ಬೇಕು, ಶಿಸ್ತಿನ ಕ್ರಮ ತೆಗೆದುಕೊಳ್ಬೇಕು. ಅವರು ಕನ್ನಡಕ್ಕೆ ಕನ್ನಡ ಶಾಲೆ ಹಾಕೊಳ್ತಾರೆ, ಕನ್ನಡ ಪದವಿಯನ್ನು ತಗೋ ಒಂದು ಹುದ್ದೆಯನ್ನು ತಗೊಳ್ತಾರೆ. ಹುದ್ದೆ ಯಾವ ಉದ್ದೇಶಕ್ಕಿದೆ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಅಲ್ಲಿ ಅದನ್ನೇ ಮರ್ತು ಬಿಡ್ತಾರೆ, ಅದನ್ನೇ ಕಾಲಿಗೆ ತಗೋತಾರೆ. ಆದುದರಿಂದ ಅವರ ಮೇಲೆ ರಾಜ್ಯಾಧ್ಯಕ್ಷರು ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತಿನ ದಿವಸ ಈ ಪ್ರೆಸ್ ಮೀಟ್ ಮುಖಾಂತರ ನಾವು ಒಂದು ಆ, ಮನವಿಯನ್ನ ರಾಜ್ಯಾಧ್ಯಕ್ಷರಿಗೆ ಮನವಿಯನ್ನ ಕೊಡ್ತಾ ಇದ್ದೀವಿ. ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಅಂತ ಮನವಿಯನ್ನು ಕೊಡ್ತಾ ಇದ್ದೀವಿ.
ಬೆಳಗಾವಿನಿಂದ ಆ, ಒಬ್ಬ ಸ- ಒಂದು ಸಂಘಟನೆಯವರು ಇದರ ಸಲುವಾಗಿ ಒಂದು ಪ್ರತಿಭಟನೆ ಸಹ ಈ ಒಂದು ಆಲೂರು ಸಮ್ಮೇಳನದಲ್ಲಿ ನಡೆದ ಘಟನೆ ಬಗ್ಗೆ ಒಂದು ಪ್ರತಿಭಟನೆ ಕಾರ್ಯಕ್ರಮ ಸಹ ಅವರು ಹಾಕೊಳ್ತಾ ಇದ್ದಾರೆ. ಗಿರೀಶ್ ಆರ್ ದೊಡ್ಮನಿ ಅಂತೇಳಿ, ಕರ್ವೆ ವೀರ ಕನ್ನಡಿಗರ ಸಂಘಟನೆ, ಬೆಳಗಾವಿ ಬೆಳಗಾವಿ ಈಗಾಗಲೇ ಒಂದು ವಿಡಿಯೋ ಕ್ಲಿಪ್ಸ್ನು ಕಳಿಸಿದ್ದಾರೆ, ಅದು ತಮಗೆಲ್ಲರನ್ನು ಕೊಡ್ತೇವೆ. ಅದೇ ರೀತಿ ಸಾಹಿತ್ಯ ಪರಿಷತ್ ಒಂದು ಸಮ್ಮೇಳನದಲ್ಲಿ ಜಿಲ್ಲಾ ಅಧ್ಯಕ್ಷರು ಮಾತನಾಡಿದ್ದು ಅದು ಸಹ ನೀವು ಕೇಳ್ಬೋದು. ಅದರಲ್ಲೂ ಕ್ಲಿಯರ್ ಆಗಿ ಒಂದು ಕ್ಷುಲ್ಲಕ ಕಾರಣ ಅಂತ ಹೇಳಿ ಅವರು ಹೇಳಿದ್ದಾರೆ. ಅದನ್ನು ಸಹ ತಮ್ಮ ಗಮನಕ್ಕೆ ತರ್ತೇವೆ ಅಂತೇಳಿ ನಾನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಕರವೇ ಯುವ ಘಟಕದ ಅಧ್ಯಕ್ಷರಾದ ಪ್ರವೀಣ್ ಕೋಟಾರಿ, ಕಸಾಪ ಅಜೀವ ಸದಸ್ಯ ಅಕ್ರಮ್ ಖಾನ್, ಅಕ್ಷಯ್ ಎಸ್ಬಿ, ಸಂದೀಪ್ ಭಂಡಾರಿ, ಜಹಾಂಗೀರ್ ಬಾಬಾ ಖಾನ್, ಹೆನ್ರಿ ಕುಟ್ಟಿ ಹಾಜರಿದ್ದರು. Canara plus news, Karwar.